ಛಾಯಾ ದೇವಿಯ ಪುತ್ರ ನೀವಲ್ವೇ ಶನಿ ದೇವ, ಛಾಯಾ ದೇವಿಯ ಪುತ್ರ ನೀವಲ್ವೇ ಶನಿ ದೇವ. ಸೂರ್ಯ ಸುತನೆ ನೀನು ನೀ ಎನ್ನ ಸಲಹೋ, ಸೂರ್ಯ ಸುತನೆ ನೀನು ನೀ ಎನ್ನ ಸಲಹೋ. ಬಂದ ಕಷ್ಟಗಳೆಲ್ಲ ಬಯಲು ಮಾಡೋ ತಂದೆ, ಬಂದ ಕಷ್ಟಗಳೆಲ್ಲ ಬಯಲು ಮಾಡೋ ತಂದೆ. ಯಾವ ಥರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ಯಾವ ಥರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ಏಳೆಂಟಡಿ ಮನುಜನ ಹುಟ್ಟಿಸಿ ಭೂಮಿಲಿ, ಏಳೆಂಟಡಿ ಮನುಜನ ಹುಟ್ಟಿಸಿ ಭೂಮಿಲಿ, ಸಂಕಟ ಪಡಿಸಿದೆಯೋ ಶನಿದೇವ ನೀನು, ಸಂಕಟ ಪಡಿಸಿದೆಯೋ ಶನಿದೇವ ನೀನು. ಯಾವ ಥರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ಹರನನು ನಿಂದಿಸಿ ಹರಿಯನು ಬೆದರಿಸಿ, ಹರನನು ನಿಂದಿಸಿ ಹರಿಯನು ಬೆದರಿಸಿ, ಗುರುವನು ಶೂಲಕ್ಕೆ ಏರಿಸಿದೆಯೋ ದೇವ, ಗುರುವನು ಶೂಲಕ್ಕೆ ಏರಿಸಿದೆಯೋ ದೇವ. ಯಾವ ಥರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ತೇಲಿಯ ಮನೆಯಲ್ಲಿ ಗಾಣವ ತಿರುಗಿಸಿ, ತೇಲಿಯ ಮನೆಯಲ್ಲಿ ಗಾಣವ ತಿರುಗಿಸಿ, ದೀಪದ ಜ್ಯೋತಿಯ ರಾಗವೆನಿಸಿದೆಯೋ ದೇವ, ದೀಪದ ಜ್ಯೋತಿಯ ರಾಗವೆನಿಸಿದೆಯೋ ದೇವ. ಯಾವ ಥರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ಪರಮೇಶ್ವರನಿಗೆ ನಾಳೆ ಬರುವೆನೆಂದು, ಪರಮೇಶ್ವರನಿಗೆ ನಾಳೆ ಬರುವೆನೆಂದು, ಕೈಲಾಸಗಿರಿಯಲಿ ಅಡಗಿಸಿದೆಯೋ ದೇವ, ಕೈಲಾಸಗಿರಿಯಲಿ ಅಡಗಿಸಿದೆಯೋ ದೇವ. ಯಾವ ಥರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ, ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ, ಬಂದು ಕಾಯೋ ಶ್ರೀ ಶನಿದೇವ ನೀವು, ಬಂದು ಕಾಯೋ ಶ್ರೀ ಶನಿದೇವ ನೀವು ಯಾವ ತರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ನನಗೆ ಕೊಟ್ಟ ಕಷ್ಟ ಪರರಿಗೆ ಕೊಡಬೇಡ, ನನಗೆ ಕೊಟ್ಟ ಕಷ್ಟ ಪರರಿಗೆ ಕೊಡಬೇಡ. ಬಂದು ಕಾಯೋ ಶ್ರೀ ಶನಿದೇವ ನೀನು, ಬಂದು ಕಾಯೋ ಶ್ರೀ ಶನಿದೇವ ನೀನು, ಯಾವ ತರದೊಳೆನ್ನ ಕಾಪಾಡುವೆಯೋ ದೀನದಯಾಕರ ಶನಿ ಮಹದೇವ. ಶನಿದೇವರ ಪಾದಕ್ಕೆ ಗೋವಿಂದ ಗೋವಿಂದ, ಛಾಯಾದೇವಿಯ ಪಾದಕ್ಕೆ ಗೋವಿಂದ ಗೋವಿಂದ, ಸೂರ್ಯನಾರಾಯಣ ಪಾದಕ್ಕೆ ಗೋವಿಂದ ಗೋವಿಂದ, ರವಿನಂದನ ಪಾದಕ್ಕೆ ಗೋವಿಂದ ಗೋವಿಂದ, ಒಂಬತ್ತು ನವಳ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ. ಜೈ ನಮೋ ಪಾರ್ವತಿ ಪತೆ ಹರ ಹರ ಮಹಾದೇವ. Thank you.